ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಕ್ಷೇತ್ರ ಮುಗಳಕೋಡ ದಿವ್ಯ ಶಕ್ತಿಯ ಭವ್ಯ ಪರಂಪರೆ ಹೊಂದಿದ ಮುಕ್ತಿ ಮಂದಿರಕ್ಕೆ ಶ್ರೀಮಠಕ್ಕೆ ದೀಪಾವಳಿ ಅಮಾವಾಸ್ಯೆಯ ಪ್ರಯುಕ್ತ ಸಾವಿರಾರು ಭಕ್ತರು ಆಗಮಿಸಿ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ದರ್ಶನ ಆಶೀರ್ವಾದ ಪಡೆದು ಪುನೀತರಾಗಿದ್ದಾರೆ ಅಪಾರವಾದ ಶಕ್ತಿ ಹೊಂದಿರುವ ಪೂಜ್ಯ ಶ್ರೀ ಯಲ್ಲಾಲಿಂಗ ಅಜ್ಜನವರ ಕರ್ತೃಗದ್ದುಗೆ ಭಕ್ತರು ನಮಿಸಿ ತಮ್ಮ ಹರಕೆ ಸಲ್ಲಿಸಿದರು ಅದ್ಭುತವಾದ ಪವಾಡ ಹಾಗೂ ಶಕ್ತಿ ಅಡಗಿರುವ ಮುಗಳಕೋಟದ ಪುಣ್ಯ ಭೂಮಿಯಲ್ಲಿ ಬೇಡಿ ಬರುವ ಭಕ್ತರನ್ನ ಅಪ್ಪಿಕೊಂಡು ಉದ್ಧರಿಸಿ ಕಾಪಾಡುವ ಶಕ್ತಿಯ ಪ್ರತೀತಿ ಇದೆ ಸಿದ್ದರಾಮಯ್ಯ ಸಮಸ್ತ ನಾಡಿನ ಜನತೆಗೆ ದೇಶದ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರಿ ಭವ್ಯ ಭಾರತದ ಶ್ರೇಷ್ಠ ಪರಂಪರೆಯನ್ನು ಹತ್ತು ಸಾಗುತ್ತಿರುವಂತಹ ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲರೂ ಹಬ್ಬ ಹರಿದಿನಗಳನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದು ಇದು ನಮ್ಮ ಸನಾತನ ಧರ್ಮದ ಒಂದು ತತ್ವದ ತಳಹದಿಯ ಮೇಲೆ ನಾವು ಪ್ರತಿಯೊಂದು ಹಬ್ಬಗಳು ಕೂಡ ಭಾಳಷ್ಟು ಅರ್ಥಪೂರ್ಣವಾಗಿ ಮತ್ತು ವಿಶೇಷವಾದಂಥ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾ ಬಂದಿರತಕ್ಕಂಥ ಅನೇಕ ಹಬ್ಬಗಳಲ್ಲಿ ದೀಪಾವಳಿಯು ಕೂಡ ಒಂದು ಭಾಳ ಶ್ರೇಷ್ಠವಾಗಿರುವಂಥ ಹಬ್ಬ ದೀಪಾವಳಿ ಹಬ್ಬ ಅಂದರೆ ಅದು ನಮ್ಮೆಲ್ಲರಿಗೂ ಒಂದು ಬೆಳಕಿನ ಹಬ್ಬ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ದೀಪಗಳನ್ನು ಪ್ರಜ್ವಲನೆಯನ್ನು ಮಾಡಿ ದೀಪಗಳಿಂದ ಬೆಳಕನ್ನು ಉಂಟು ಮಾಡಿ ಆ ಬೆಳಕಿನಲ್ಲಿ ಅತ್ಯಂತ ಸಂತೋಷದ ಬದುಕನ್ನು ಸಾಗಿಸುವಂಥ ಒಂದು ಶ್ರೇಷ್ಠವಾದಂಥ ಹಬ್ಬ ಅಂದರೆ ಅದು ದೀಪಾವಳಿ ಹಬ್ಬ ಹಾಗಾಗಿ ಈ ವರ್ಷ ದೀಪಾವಳಿ ಭಾಳಷ್ಟು ವಿಶೇಷವಾದಂಥ ರೀತಿಯಲ್ಲಿ ನಾಡಿನ ದೇಶದ ಎಲ್ಲ ಜನರು ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭ ಇವತ್ತು ದೀಪಾವಳಿ ಹಬ್ಬ ಅಂದರೆ ಒಂದಿಷ್ಟು ಎಣ್ಣೆಯನ್ನು ಹಾಕಿ ಒಂದು ಇಟ್ಟು ಒಂದಿಷ್ಟು ಬತ್ತಿಯನ್ನಿಟ್ಟು ದೀಪವನ್ನು ಪ್ರಜ್ವಲನೆ ಮಾಡಿ ಗಂಟೆ ಎರಡು ಗಂಟೆಗಳು ದೀಪವನ್ನು ಉರಿಸಿ ಮುಗಿಸಿದ್ರೆ ದೀಪಾವಳಿ ಆಗೋದಿಲ್ಲ ದೀಪಾವಳಿ ಅಂತಂದರೆ ಅದು ಯಾವ ಥರ ಕೂಡಿರಬೇಕು ಅಂತಂದರೆ ನಮ್ಮ ಬದುಕಿನಲ್ಲಿ ಒಂದು ಜ್ಞಾನದ ಬೆಳಕನ್ನು ಚೆಲ್ಲುವಂಥ ದೀಪಾವಳಿ ಆಗಬೇಕು ಇನ್ನೊಂದು ಪ್ರೇಮದ ದೀಪಾವಳಿಯನ್ನು ಆಗಬೇಕು ಪರಸ್ಪರ ಒಂದು ನಾವೆಲ್ಲರೂ ಈ ಭೂಮಿಯ ಮೇಲೆ ಬದುಕ್ತಕ್ಕಂಥ ನಾವೆಲ್ಲರೂ ಭಗವಂತನ ಮಕ್ಕಳು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನಾವು ದೀಪಾವಳಿಯನ್ನು ಸಾಂಕೇತಿಕವಾಗಿ ದೀಪವನ್ನು ಹಚ್ಚೋದ್ರ ಮುಖಾಂತರ ಆಚರಣೆಯನ್ನು ಮಾಡಿದ್ದೆ ಆದರೆ ಆ ದೀಪಾವಳಿಗೆ ಒಂದು ವಿಶೇಷವಾದಂಥ ಮೆರಗನ್ನ ಬರ್ತದೆ ಹಾಗಾಗಿ ನಾಡಿನ ಸಮಸ್ತ ಜನತೆ ಇವತ್ತು ದೀಪಾವಳಿ ಏನು ಆಚರಣೆಯನ್ನು ಮಾಡ್ತಾ ಇದ್ದಾರೆ ಇವತ್ತು ನಾನು ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡ್ತೇನೆ ಈ ವರ್ಷದ ದೀಪಾವಳಿ ಅದು ಯಾರಿಗೆ ಸಮರ್ಪಿತ ಆಗಬೇಕು ಅಂತಂದರೆ ಬಹುಶಃ ಅನೇಕ ಕಡೆ ಮಳೆ ಹೆಚ್ಚಾಗಿ ಅತಿವೃಷ್ಟಿಯಾಗಿ ಕೆಲವೊಂದು ಕಡೆ ಅನೇಕ ತೊಂದರೆಗಳಿಗೆ ಒಳಗಾಗಿರ್ತಕ್ಕಂಥ ರೈತರು ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ ಈ ದೇಶವನ್ನು ಕಾಯುವಂತಹ ಏನಿದ್ದಾರೆ ಅವರಿಗಾಗಿ ಈ ವರ್ಷದ ನಾವು ದೀಪಾವಳಿಯನ್ನು ರೈತರಿಗಾಗಿ ಸೈನಿಕರಿಗಾಗಿ ಸಮರ್ಪಣೆಯನ್ನು ಮಾಡಬೇಕಾಗಿದೆ ಹಾಗಾಗಿ ಈ ವರ್ಷದ ನಮ್ಮ ದೀಪಾವಳಿ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಏನಾದರೂ ಬೆಳಕು ಬರ್ತಕ್ಕಂಥ ಒಂದು ಯೋಗ ಇತ್ತು ಅಂದರೆ ಅದು ನಮಗಿಂತ ಮುಂಚೆ ನಮ್ಮ ದೇಶದ ರೈತರಿಗೆ ಸೈನಿಕರಿಗೆ ಬರಲಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೇನೆ ಈ ವರ್ಷದ ದೀಪಾವಳಿ ಇದು ಎಲ್ಲ ಸಮಸ್ತ ನಾಡಿನ ಜನತೆಗೆ ಒಂದು ಒಳಿತನ್ನ ಮಾಡಲಿ ಅನ್ನುವಂತಹ ಶುಭ ಹಾರೈಕೆಯನ್ನು ಹಾರೈಸ್ತೇನೆ ಈ ಮೂಲಕ ಸಮಸ್ತ ದೇಶದ ನಾಡಿನ ಜನತೆಗೆ ಸಲ ದೀಪಾವಳಿ ಹಬ್ಬದ ಶುಭಾಶಯಗಳು ಶ್ರೀ ಶ್ರೀಮಠದಲ್ಲಿ ಪ್ರತಿನಿತ್ಯ ಯಾವುದೇ ಜಾತಿ ಮತ ಪಂಥವನ್ನದೇ ಆಗಮಿಸುವ ಸಾವಿರಾರು ಭಕ್ತರನ್ನು ಅಪ್ಪಿಕೊಂಡು ವರ ನೀಡುವ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರು ಎನ್ನಲಾಗಿದೆ ಮಹದೇವ ಕಾಂಬ್ಳೆ ಸ್ಯಾಟಲೈಟ್ ನ್ಯೂಸ್ ಕನ್ನಡ ರಾಯಭಾಗ